ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಇಳಕಲ್ಲಿನ ಹೆಮ್ಮೆಯ ಕುವರರಾಗಿ ಶ್ರೀ ವಿಜಯ ಮಹಾಂತೇಶನ ಅಂಗಳದಲ್ಲಿ ಆಡಿ ಬೆಳೆದು ಶ್ರೀ ವಿಜಯ ಮಹಾಂತೇಶ್ ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಿಂದ ಪದವಿಯನ್ನ ಪಡೆದು ಕನಕಗಿರಿ ಮತಕ್ಷೇತ್ರದಿಂದ ಮೂರು ಬಾರಿ ಆಯ್ಕೆಯಾಗಿ ಮೂರು ಬಾರಿಯೂ ಕೂಡ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಈ ನಾಡಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಅವರು ಈಗ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಶ್ರೀಮಠದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಪ್ರೀತಿ ಮತ್ತು ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಆ ಆ ಎರಡೆಂಬತ್ತು ಕೋಟಿ ವಚನವ ಹಾಡಿ, ಎರಡೆಂಬತ್ತು ಕೋಟಿ ವಚನವ ಹಾಡಿ, ಹಲವು ಹಂಬಲಿಸಿತ್ತು ಎನ್ನ ಮನ ನೋಡ, ಹಲವು ಹಂಬಲಿಸಿತ್ತು ಎನ್ನ ಮನ ನೋಡ, ಎನ್ನ ಮನ ನೋಡ, ಎನ್ನ ಮನ ನೋಡ, ಎನ್ನ ಮನ ನೋಡ, ಎನ್ನ ಮನ ನೋಡ. ಎರಡೆಂಬತ್ತು ಕೋಟಿ ವಚನವ ಹಾಡಿ, ಎರಡೆಂಬತ್ತು ಕೋಟಿ ವಚನವ ಹಾಡಿ, ಹಲವು ಹಂಬಲಿಸಿತ್ತು ಎನ್ನ ಮನ ನೋಡ, ಹಲವು ಹಂಬಲಿಸಿತ್ತು ಎನ್ನ ಮನ ನೋಡ. ಎರಡೆಂಬತ್ತು ಕೋಟಿ ವಚನವ ಹಾಡಿ, ಎರಡೆಂಬತ್ತು ಕೋಟಿ ವಚನವ ಹಾಡಿ. ಮನ ಘನ ಅರಿಯದು, ಘನ ಮನ ಅರಿಯದು ನೋಡ, ಘನ ಮನ ಮನಘನ ಅರಿಯದು ಘನ ಮನ ಅರಿಯದು ಗುಹೇಶ್ವರನೆಂಬ ಲಿಂಗನರಿದ ಬಳಿಕ. ಗುಹೇಶ್ವರನೆಂಬ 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 ಲಿಂಗನರಿದ ಬಳಿಕ ಈತವೆಲ್ಲ ಒಂದು ಮಾತಿನೊಳಗು, ಈತವೆಲ್ಲ ಒಂದು ಮಾತಿನೊಳಗು, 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 ಮಾತಿನೊಳಗು. ಎರಡೆಂಬತ್ತು ಕೋಟಿ ವಚನವಾಣಿ, ಎರಡೆಂಬತ್ತು ಕೋಟಿ ವಚನವ. ಮನಘನ ಅರಿಯದು ಘನ ಮನ ಅರಿಯದು ಗುಹೇಶ್ವರನೆಂಬ ಲಿಂಗನರಿದ ಬಳಿಕ. ಆ ಆ ಆ ಆ ಗುಹೇಶ್ವರನೆಂಬ ಗುಹೇಶ್ವರನೆಂಬ ಲಿಂಗನರಿದ ಬಳಿಕ ಈತವೆಲ್ಲ ಒಂದು ಮಾತಿನೊಳಗು, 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 ಮಾತಿನೊಳಗು. ಎರಡೆಂಬತ್ತು ಕೋಟಿ ವಚನವಾಣಿ, ಎರಡೆಂಬತ್ತು ಕೋಟಿ, ಎರಡೆಂಬತ್ತು ಕೋಟಿ, ಎರಡೆಂಬತ್ತು ಕೋಟಿ.
ಬಹಳ ಅದ್ಭುತವಾಗಿರ್ತಕ್ಕಂತಹ ಸಂಗೀತ ಲೋಕವನ್ನೇ ಸೃಷ್ಟಿ ಮಾಡಿರ್ತಕ್ಕಂತಹ ಇಲ್ಲಿ ನೆರೆದ ನಮಗೆಲ್ಲರಿಗೂ ಹೃದಯ ತಟ್ಟುವಂತೆ ತಾವೆಲ್ಲ ಒಟ್ಟು ಸಂಗೀತ ಬಳಗ, ಅದರಲ್ಲಿ ವಿಶೇಷವಾಗಿ ಶ್ರೀ ಸಿದ್ದರಾಮಯ್ಯ ಮಠಪತಿ ಸರ್ ಅವರು ಬಹಳ ಉತ್ತಮವಾಗಿರ್ತಕ್ಕಂಥ ಸಂಗೀತ ಸೇವೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಪರಮ ಪೂಜ್ಯ ಗುರುಮಹಂತ ಶ್ರೀಗಳವರ ಆಶಯದಂತೆ ಸ್ವರಲಿಪಿ ನೊಟೇಶನ್ ಮಾಡಿ ಎರಡು ಅದ್ಭುತವಾಗಿರ್ತಕ್ಕಂತಹ ಚೋಟಾಕ್ಯಾಲನ್ನು ಕೂಡ ಹಾಡಿ ಒಂದು ದಾಖಲೆಯನ್ನೇ ಮಾಡಿದ್ದಾರೆ. ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳನ್ನ ಪ್ರೊಫೆಸರ್ ಸಿದ್ದರಾಮಯ್ಯ ಮಠಪತಿ ಅವರಿಗೆ ಮತ್ತು ಎಲ್ಲ ಸಂಗೀತ ಬಳಗಕ್ಕೆ ನಾನು ಅರ್ಪಿಸ್ತಾ ಇದ್ದೇನೆ. ಭಕ್ತಿಯ ಶರಣಾರ್ಥಿಗಳು ತಮಗೆ. ಇದೀಗ ಪರಮ ಪೂಜ್ಯರು ಮತ್ತು ಜಗದ್ಗುರು ಮಹಾಸನ್ನಿಧಿಯವರು ಪ್ರೊಫೆಸರ್ ಡಾಕ್ಟರ್ ಸಿದ್ದರಾಮಯ್ಯ ಮಠಪತಿ ಅವರನ್ನ ಗೌರವಿಸಿ ಸನ್ಮಾನಿಸಿ ಆಶೀರ್ವದಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮಾನ್ಯ ಸಚಿವರಾದ ಶಿವರಾಜ್ ತಂಗಡಗಿಯವರು ಗೌರವಿಸಿ ಸನ್ಮಾನಿಸಬೇಕು, ಪೂಜ್ಯರು ಆಶೀರ್ವದಿಸಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಭಕ್ತಿಯ ಶರಣಾರ್ಥಿಗಳು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದಿರ್ತಕ್ಕಂತಹ ಪ್ರೊಫೆಸರ್ ಸಿದ್ದರಾಮಯ್ಯ ಮಠಪತಿ ಸರ್ ಅವರಿಗೆ.